ನಮಸ್ತೆ, ನಾನು ನಿಮ್ಮ ಚಂದು. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಪ್ರಯಾಗ್ರಾಜ್ಗೆ ಹೋಗಿದ್ವಲ್ಲ, ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾವು ಪ್ರಯಾಗ್ರಾಜಲ್ಲಿ ಎಲ್ಲಿಗೆ ಹೋಗಿದ್ವು ಅಂದರೆ ತ್ರಿವೇಣಿ ಸಂಗಮಕ್ಕೆ ಹೋಗಿದ್ವು. ಅಲ್ಲಿ ಫಸ್ಟು ತೀರ್ಥ ಸ್ನಾನ ಮಾಡೋಕ್ಕೂ ಹೋಗೋದಕ್ಕೂ ಮುಂಚೆಯಲ್ಲಿ ಟಿಕೆಟ್ ತೊಗೊಬೇಕು. ಟಿಕೆಟ್ ತೊಗೊಂಡು ನಂತರ ನಾವು ಅಲ್ಲಿ ನದಿ ಹತ್ರ ಹೋದ್ವಿ. ನಾವು 5 ಜನ ಇದ್ವು. ಹಾಗಾಗಿ ನಮಗೆ ನಾವು 2,000 ಅಂದರೆ 10,000 ಕೊಟ್ವು ಅವ್ರಿಗೆ. ಅಲ್ಲಿಗೆ VIP ಘಾಟ್ಗೆ ಕರ್ಕೊಂಡೋಗಿ ಸ್ನಾನ ಮಾಡ್ಕೊಳ್ಳೋ ತನಕ ಅವರು ಅಲ್ಲೇ ಕೂಡ ಇರ್ತಾರೆ. ಅವರು ಕರ್ಕೊಂಡು ಹೋಗಿ ಮತ್ತು ಡ್ರೆಸ್ ಚೇಂಜ್ ಮಾಡೋಕ್ಕೂ ರೆಡಿ ಮಾಡಿಕೊಡ್ತಾರೆ ಅಲ್ಲೇ. ನದಿ ಮಧ್ಯೆ ಅದು ಕರ್ಕೊಂಡು ಹೋಗೋದು VIP ghat. ಅಲ್ಲಿ ಕರ್ಕೊಂಡೋಗಿ ಬಟ್ಟೆ ಡ್ರೆಸ್ ಎಲ್ಲ ಚೇಂಜ್ ಮಾಡಾದಮೇಲೆ ತಿರ್ಗಾ ವಾಪಸ್ ಕರ್ಕೊಂಬಂದು ಬಿಡ್ತಾರೆ. ಇಷ್ಟಕ್ಕೆ ಎಷ್ಟು ತಗೊಂಡ್ರು 5 ಜನಕ್ಕೆ ಅಂದರೆ 10,000 ತೊಗೊಂಡ್ರು ಅವರು. ಮತ್ತು ತುಂಬ ಚೆನ್ನಾಗಿದೆ ಅಲ್ಲಿ ನೀರೆಲ್ಲ, ಏನು ಗಲೀಜೇನಿಲ್ಲ, ನೀರು ಚೆನ್ನಾಗಿರಲ್ಲ ಹಾಗೆ ಹೀಗೆ ಅಂತಾರೆ. ತೀರಾ ಏನು ಅಷ್ಟೊಂದು ಏನು ರಶ್ ಇರಲಿಲ್ಲ. ನಾವು ಹೋದ್ಮೇಲೆ, ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ಮತ್ತು ಹೋದ್ವು, ನೀರು ಕೂಡ ಎಲ್ಲ ಚೆನ್ನಾಗಿದೆ, ಏನು ಗಲೀಜೇನಿಲ್ಲ, ನೀರು ತುಂಬ ಚೆನ್ನಾಗಿತ್ತು. ನಾವಂತೂ ನದಿಲಿ ಸ್ನಾನ ಮಾಡಿ ಬಂದ್ವು. ನೀವು ಒಂದು ಸಲ ನೋಡಿ ಹೇಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನಾವಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವು. ಟ್ರಿಪ್ ಅಂತೂ ಚೆನ್ನಾಗಿತ್ತು. ನೀವು ವಿಡಿಯೋಗಳ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಕೊಡಿ. Thank you.
ನಾವು ಟಿಕೆಟ್ ತೊಗೊಂಡು ಒಳಗಡೆ ಬಂದವು. ಈಗ ಅಲ್ಲಿ ನದಿಲಿ ಮುಳುಗೋದಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಬೋಟ್ಗಳೆಲ್ಲ ಹೋಗ್ತಾ ಇದ್ದಾವೆ ನೋಡಿ. ಬೋಟಲ್ಲಿ ನಾವೀಗ ಹೋಗಬೇಕು. ಕ್ಯಾನು ಅಲ್ಲೇ ಸಿಗ್ತವೆ ಗಂಗಾಜಲ ತಗೊಂಡ್ಬರೋದಕ್ಕೆ. ನೋಡಿ, ನಾವು ಕ್ಯಾನನ್ನು ತೊಗೊಂಡು ಬಂದು ಇದು ಹೋಗ್ಬೇಕಾದ್ರೆ ಮಾಡ್ಕೊಂಡಿರೋ ವಿಡಿಯೋಗಳು. ಅಲ್ಲಿ ಗಂಗಾಜಲಕ್ಕೆ ಹೋಗ್ಬೇಕಾದ್ರೆ ಬೋಟ್ಗಳು ಅಷ್ಟೇ, ಅಲ್ಲಿ ಮೋಟರು ಬೋಟುಗಳಿಲ್ಲ, ಕೈನಲ್ಲೇ ಬೋಟ್ ನಡೆಸ್ಕೊಂಡು ಹೋಗಬೇಕು ಅಲ್ಲಿ. ಮತ್ತು ನಾವು ನದಿಗೆ ಹೋದ್ರೂ ಕೂಡ ಪೇಸ್ಟು ಮತ್ತು ಶಾಂಪು ಸೋಪು ಏನೂ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಅಲ್ಲಿ ತುಂಬ ಬಿಸಿಲಿತ್ತು. ಮತ್ತು ಅಲ್ಲಿ ಇರೋವಂಥ ಪಕ್ಷಿಗಳಿಗೆ ಫುಡ್ಡು ಅಲ್ಲೇ ಬರ್ತಾರೆ, ಬೋಟಲ್ಲಿ ಮಾರಿಕೊಂಡು ಅಲ್ಲಿ ತೊಗೊಂಡು ನಾವು ಹಾಕಿದ್ವು ಅವಕ್ಕೆ. ಹಾಗೆ ನದಿನೂ ಕೂಡ 80 ಅಡಿ ಆಳ ಇದೆ ಅಂತೆ. ನಾವು ಹೋಗೋಕ್ಕಿಂತ ಮುಂಚೆ 2 ದಿವಸ ಮುಂಚೆ 2 ಬೋಟ್ ಮುಳುಗಿದ್ವಂತೆ ಅಲ್ಲಿ ತ್ರಿವೇಣಿ ಸಂಗಮ ಇದರಲ್ಲೇ.
ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಕೂಡ ಹರಿತಾ ಇದ್ದಾವೆ ಇಲ್ಲಿ. ಇವರು VIP ghat ಹತ್ರ ಕರ್ಕೊಂಡು ಹೋಗ್ತಾ ಇದ್ರು.
ಸರಿ ಬಾ ಬಾ ಅಂತ ಸರಿ ಹಂಗ.
ನೋಡಿ, ಇದೇನೆ VIP ghat. ಇಲ್ಲಿ ನದಿ ಮಧ್ಯೆ ಕರ್ಕೊಂಡು ಹೋಗ್ತಾರೆ ನೋಡಿ. ಅಲ್ಲೇನು ಭಯ ಅನ್ಸೋಲ್ಲ, ನಮಗೆ ಫಸ್ಟ್ ಭಯ ಆಗಿತ್ತು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ನೋಡಾದ್ಮೇಲೆ. ನೋಡಿ, ತುಂಬ ಚೆನ್ನಾಗಿದೆ ಇಲ್ಲಿ, ನೀರು ಚೆನ್ನಾಗಿದೆ. ಇದು ಬರಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿರೋದಿದು. ವಾಪಸ್ ರಿಟರ್ನ್ ಕರ್ಕೊಂಡು ಹೋಗ್ತಾರಲ್ಲ ಅವಾಗ.
मांगूर, परियासी, आंध्रावासी। हाँ।
एक माइक में टीवी आई है।
ನಾವು ಇದಾದಮೇಲೆ ಸಂಜೆ ವಾಸುಕಿ ದೇವಸ್ಥಾನಕ್ಕೆ ಹೋಗಿದ್ವು. ಇದು ಅಲ್ಲಿದೆ ವ್ಯೂ. ಇದು ರಾತ್ರಿ ವಾಸುಕಿ ಟೆಂಪಲ್ ಮೇಲ್ಗಡೆಯಿಂದ ತೆಗ್ದಿರೋಂಥ ವಿಡಿಯೋ ಇದು. ಅಲ್ಲಿ ನಾವು ಕಾರು ಬೇರೆ ತಾಕಿ ಗಾಡಿನಲ್ಲಿ ಸಪ್ರೇಟ್ ಸಪ್ರೇಟ್ ಹೋಗಿದ್ವು. ಗಾಡಿಗೆ ಒಬ್ಬೊಬ್ಬರಿಗೆ 200 ತೊಗೊತಾರೆ. 200 ತೊಗೊಂಡು ನಾವು ಅಲ್ಲಿಗೆ ಹೋಗಿದ್ವು ಗಾಡಿನಲ್ಲಿ. ಇಲ್ಲಿ ವಾಸುಕಿ ದೇವಸ್ಥಾನ ಮತ್ತು ಇದನ್ನು ನೋಡ್ಕೊಂಬಂದ್ವು. ಇಲ್ಲಿ ಒಬ್ಬರೇ ಸಾಧುಗಳು ಒಬ್ಬರೇ ಇದ್ದಿದ್ದು. ಇವೆಲ್ಲ ರುದ್ರಾಕ್ಷಿ ಮಣಿಗಳು. ಅಲ್ಲಿ ಪೂಜೆ ನಡೀತಾ ಇತ್ತು.